Hi friends, welcome back to my YouTube channel.
ನೀ ಕೊಟ್ಟಿದ್ಯಾ ಬಂಡವಾಳನ?
ಎಲ್ಲರೂ ಹೇಗಿದ್ದೀರಾ?
ಹೇಳು.
ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ನೀ ಕೊಟ್ಟಿದ್ಯಾ? ನಿಮ್ಮ ಅಪ್ಪ ಕೊಟ್ಟಿಲ್ಲ, ನಿಮ್ಮ ಅವ್ವ ಕೊಟ್ಟಿದ್ದ?
ಇವತ್ತು ಒಂಬತ್ತು ಗಂಟೆ ಒಂಬತ್ತುವರೆ ಆಗಿದೆ, ಅವಾಗ ಎದ್ದಿದ್ದೀವಿ.
ನನ್ನ ದುಡ್ಡ ನನಗೆ. ಹ್ಞೂ, ನಾನು ಏಳು ಆರು ಗಂಟೆವರೆಗೆ ಇದ್ದೀನಿ ಕಣ.
ನಿದ್ದೆ ಚೆನ್ನಾಗಿ ಬಂದ್ಬಿಟ್ಟಿತ್ತು, ಅದಕ್ಕೆ ಎದ್ದು ನಮ್ಮ ಮನೆಯವರು ಆರೂವರೆಗೆ ಎದ್ದು ಏನೇನೋ ಎಲ್ಲ ಕೆಲಸ ಮಾಡಿದಾರಂತೆ.
ಎಲ್ಲ ಮುಗಿಸೋಳೆ ಅವಳು, ಒಬ್ಳೆ ಮುಗಿಸಿದ.
ಅದೇನೇನು ಕೆಲಸ ಮಾಡಿದಾರೋ ಗೊತ್ತಿಲ್ಲ, ನೋಡ.
ಅವಳು ಒಬ್ಳೆ ಮುಗಿಸಿ ಮಾಡಿದ ಕೆಲಸ, ನಂದು ಎಲ್ಲ ಕೆಲಸ ಮುಗಿಸಿದ.
ಅವರು ಗಾಡಿ ತೊಳೆಯಕ್ಕೆ ಅಂತ ಹೋಗ್ತಾ ಇದ್ದಾರೆ ನೋಡಿ. ಅವರು ಲಗೇಜ್ ಆಟೋ ಮತ್ತು ಕಬ್ಬಿನ ಗಾಡಿ ಇದೆಯಲ್ಲ, ಅದನ್ನು ಇಲ್ಲಿ ನಿಲ್ಲಿಸಲ್ಲ. ಅಂದರೆ ಅವ್ರ ಮನೇಲಿ ಕಾಂಪೌಂಡ್ ಇದೆ, ಕಾಂಪೌಂಡ್ ಒಳಗಡೆ ನಿಲ್ಲಿಸ್ತಾರೆ ಗಾಡಿಗಳನ್ನ. ಲಗೇಜ್ ಆಟೋ ಮತ್ತು ಕಬ್ಬಿನ ಗಾಡಿ ಎಲ್ಲ ನಮ್ಮನೆ ಹತ್ರ ನಿಲ್ಲಿಸೋಕ್ಕೆ ಜಾಗ ಇದೆ, ಬಟ್ ಅದು ಮನೆ ಮುಂದೆ ಒಳಗಡೆ ಬರೋಕ್ಕಾಗಲ್ಲ. ಅದಕ್ಕೋಸ್ಕರ ಅವರು ಅಲ್ಲೇ ನಿಲ್ಲಿಸ್ತಾರೆ. ಮತ್ತು ಅಲ್ಲೇ ಬೋರ್ವೆಲ್ ಎಲ್ಲ ಇದೆ ಅಲ್ವಾ, ಅವರು ಡೈಲಿ ಬೆಳಗ್ಗೆ ಆದಮೇಲೆ ಹೋಗಿ ಎದ್ದು ಇಲ್ಲಿ ನಮ್ಮನೇಲಿ ಸ್ವಲ್ಪ ಕೆಲಸ ಎಲ್ಲ ಮಾಡಿಬಿಟ್ಟು ಅಲ್ಲಿಗೋಗಿ ಗಾಡಿ ಎಲ್ಲ ತೊಳೆದ್ಬಿಟ್ಟು ಬರ್ತಾರೆ. ಆಮೇಲೆ ಬಂದು ಮತ್ತೆ ಸ್ನಾನ ಮಾಡಿಕೊಂಡು ಊಟ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಆಮೇಲೆ ಮತ್ತೆ ಕೆಲಸಕ್ಕೆ ಪೂಜೆ ಮಾಡೋಕ್ಕೆ ಪೂಜೆ ಮಾಡಿಕೊಂಡು ತಗೊಂಡು ಹೋಗ್ತಾರೆ. ಅದಕ್ಕೆ ಇವಾಗ ಬೆಳ ಬೆಳಗ್ಗೆನೇ ಎದ್ದು ಹೋಗ್ತಾ ಇದ್ದಾರೆ. ಈ ಮಕ್ಕಳಿಗೆ ಸ್ಕೂಲಲ್ಲಿ ರಜೆ ಕೊಟ್ಟಿರೋದಕ್ಕೂ ಅದಕ್ಕೂ ನನಗಂತೂ ಇವರಿಬ್ಬರ ಜೊತೆ ಆಡೋದೇ ಆಗಿಬಿಟ್ಟಿದೆ. ನಿನ್ನೆಯಿಂದ ರಜೆ ಕೊಟ್ಟಾಗ್ಲಿಂದನೂ ಕೂಡ ಇಬ್ಬರು ಕೂಡ ಹೊಡೆದಾಡ್ತಾನೆ ಇದ್ದಾರೆ, ಜಗಳ ಆಡ್ತಾನೆ ಇದ್ದಾರೆ. ನನಗೂ ಇವರಿಬ್ಬರು ಜಗಳ ನಿಲ್ಸೋಕೆ ಆಗ್ತಾಯಿಲ್ಲ. ಈ ಕಡೆ ಮನೆ ಕೆಲಸ ಮಾಡಬೇಕಾ ಇಲ್ಲ ಈ ಮಕ್ಳ ಜೊತೆ ಆಡಬೇಕಾ ಅನ್ನೋದೇ ಆಗಿದೆ. ಅವ್ರ ಟೀಚರ್ಸ್ಗೆ ಏನಾದರೂ ಹೇಳಿದ್ರೆ, ಇರೋ ಎರಡು ಮಕ್ಕಳನ್ನ ನಿಮ್ಮ ಕೈಲಿ ನೋಡ್ಕೊಳಕ್ಕಾಗಲ್ಲ, ಇನ್ನು ಐವತ್ತು ನೂರು ಜನ ಮಕ್ಕಳನ್ನ ನಾವು ಹೇಗೆ ನೋಡ್ಕೊಳ್ಳೋದು ಅಂತ ಹೇಳ್ತಾರೆ. ಆದ್ರೂ ಟೀಚರ್ಸ್ಗಳಿಗೆ ತುಂಬ ಕಷ್ಟ ಇರುತ್ತೆ ಅಷ್ಟೊಂದು ಜನ ಮಕ್ಕಳು ನೋಡ್ಕೊಳ್ಳೋದು ಅಂದರೆ. ನನ್ನ ಮಕ್ಕಳಂತೂ ಇಬ್ಬರೂ ಯಾವಾಗಲೂ ಒಂದು ಸಲ ಒಂದೊಂದು ಟೈಮಲ್ಲಿ ಚೆನ್ನಾಗೇ ಇರ್ತಾರೆ, ಚೆನ್ನಾಗೇ ತಿಂತಾರೆ ಉಣ್ತಾರೆ, ಪಕ್ಕದಲ್ಲೇ ಚೆನ್ನಾಗೇ ಕೂತ್ಕೊಂಡು ಆಟ ಆಡ್ತಾರೆ. ಒಂದೊಂದು ಟೈಮಲ್ಲಂತೂ ಸಿಕ್ಕಾಪಟ್ಟೆ ಹೊಡೆದಾಡ್ತಾರೆ. ಪಾಪ ಅವನಿಗೆ ತಲೆಗೆ ಎತ್ತಿ ಹೊಡಿಸ್ಬಿಟ್ಟಿದ್ದಾಳೆ. ಬಾವಿದು ಇದಿದೆ ಒಂಥರ ಇದೆ ಬಾವಿ ಹತ್ರ ಕಲ್ಲು, ಅಲ್ಲಿಗೆ ತಲೆ ಹೊಡಿಸ್ಬಿಟ್ಟಿದ್ದಾಳೆ, ಪಾಪ ಊದ್ಕೊಂಡ್ಬಿಟ್ಟಿದೆ. ಹೇಗೋ ಇಬ್ರಿಗೂ ಸಮಾಧಾನ ಮಾಡಿಬಿಟ್ಟು ಈ ಕಡೆ ಚಪಾತಿನಾದರೂ ಹಾಕ್ಕೊಡೋಣ ಅಂತ ಬಂದಿದ್ದೀನಿ. ಚಪಾತಿ ಹಿಟ್ಟು ಬೆಳಗ್ಗೆನೇ ಎದ್ದು ಕಲಸಿದೆ, ಕಲಸಿ ಇಟ್ಟಿದ್ದೆ ಸ್ವಲ್ಪ ಹೊತ್ತು. ಅದಕ್ಕೆ ಮಕ್ಳಿಗೆ ಹೋಗಿ ಒಬ್ಬರಾದ್ಮೇಲೆ ಒಬ್ಬರು ಮೈ ತೊಳ್ಕೊಂಡು ಬರೋಗಿ ನಾನು ಚಪಾತಿ ಒತ್ತಿ ರೆಡಿ ಮಾಡಿರ್ತೀನಿ ತಿಂಡಿಗೆ, ತಿನ್ನೋರಿ ಅಂತ ಹೇಳಿದೆ. ಅದಕ್ಕೆ ಅವ್ರು ಬರೋಷ್ಟೊತ್ತಿಗೆ ಚಪಾತಿ ಕೊಡೋಣ ಅಂದ್ಬಿಟ್ಟು ಚಪಾತಿ ಒತ್ತಾ ಇದ್ದೀನಿ. ಈ ಚಪಾತಿ ಮಾಡಬೇಕಿದ್ರೆ ಯಾರಾದರೂ ಒಬ್ಬರು ಸುಡೋರು ಇರಬೇಕು, ಒಬ್ಬರು ಒತ್ತೋರು ಇರಬೇಕಾಗುತ್ತೆ. ನಮ್ಮ ಮನೆಯವ್ರು ಇದ್ದಿದ್ದರೆ ಸ್ವಲ್ಪ ಸುಡ್ತಾಯಿದ್ರು, ಆದರೆ ಅವರು ಗಾಡಿ ತೊಳೆಯೋಕ್ಕೆ ಅಂತ ಹೋಗಿದ್ದಾರೆ. ಅದಕ್ಕೋಸ್ಕರ ನಾನೇ ಒತ್ತಿ ನಾನೇ ಸುಡಬೇಕು. ಇವಾಗ ನಾಷ್ಟ ಎಲ್ಲ ಕೂಡ ಮಕ್ಳಿಗೆ ಹಾಕ್ಕೊಟ್ಟೆ, ಅವರು ಕೂಡ ತಿಂದರು.
ಇವಾಗ ನಮ್ಮ ಮನೆಯವರು ಕೂಡ ಬಂದಿದ್ದಾರೆ. ನಲ್ಲಿ ನೀರು ಇನ್ನೂ ಬರ್ತಾ ಇತ್ತು, ಮತ್ತು ನಾಳೆ ಹಬ್ಬ ಬೇರೆ ಇದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬೆಡ್ಶೀಟ್ ಎಲ್ಲ ಒಗೆದು ಕೊಡಿ ನಾನು ಹಚ್ಕೊಳ್ತೀನಿ ಅಂತ ಹೇಳಿದೆ. ಚಿಕ್ಕ ಚಿಕ್ಕ ಬೆಡ್ಶೀಟ್ಗಳಾದರೆ ನಾನೇ ಇದು ಮಾಡ್ತೀನಿ, ಬಟ್ ದೊಡ್ಡ ಬೆಡ್ಶೀಟ್ಗಳು ನನ್ನ ಕೈಲಿ ಎತ್ತಿ ಒಗೆಯೋಕ್ಕಾಗಲ್ಲ. ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ಹೇಳಿದೆ. ಯಾವಾಗಲೂ ಅಷ್ಟೇ ಅವರು ಈ ಬೆಡ್ಶೀಟು ಹಬ್ಬ ಹುಣ್ಣಿಮೆ ಬಂದಾಗೆಲ್ಲ ಮತ್ತು ಹದಿನೈದು ದಿನಕ್ಕೊಂದು ಸಲ ಇಪ್ಪತ್ತು ದಿನಕ್ಕೊಂದು ಸಲ ನಾನು ಬೆಡ್ಶೀಟ್ಗಳೆಲ್ಲ ತೊಳಿತಾನೆ ಇರ್ತೀನಿ. ಬಟ್ ನನ್ನ ಕೈಲಿ ಬೆಡ್ಶೀಟೆಲ್ಲ ಎತ್ತಿ ಒಗಿಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ನನ್ನ ಕೈಲಿ ಎತ್ತಕ್ಕೂ ಆಗೋಲ್ಲ, ಬೆಡ್ಶೀಟ್ನ ಎತ್ತಿ ಬಡಿಯೋಕ್ಕೂ ಆಗೋಲ್ಲ. ನನ್ನ ಕೈಲಿ ತುಂಬ ಅಂದರೆ ತುಂಬ ಭಾರ ಇರುತ್ತೆ, ಎತ್ತಿ ಅಜ್ಜೋಕ್ಕೂ ಕೂಡ ಬೆಡ್ಶೀಟ್ಗಳಾಗಲ್ಲ. ಬಟ್ಟೆ ಎಲ್ಲ ಮಾತ್ರ ನಾನೇ ಎದ್ದು ತೊಳೆದಿದ್ದೆ. ಅದಕ್ಕೆ ನಮ್ಮ ಮನೆಯವರು ಯಾವಾಗಲೂ ಬೆಡ್ಶೀಟ್ ಒಗೆಯೋದು ಅವರೇ, ಅದಕ್ಕೆ ಒಗಿತಾಯಿದ್ರು. ನಾನು ಕೂಡ ಚಾಪೆ ಮತ್ತು ಬಟ್ಟೆ ಎಲ್ಲ ಇದ್ವಲ್ಲ ಅದೆಲ್ಲ ತೊಳೆದು, ವಾಷಿಂಗ್ ಮಿಷಿನ್ ಆದರೆ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಬೇರೆ ಕೆಲಸ ಮಾಡ್ಬೋದು. ಬಟ್ ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಇಲ್ಲ. ಇದಕ್ಕೆ ಅಂತಲೇ ಸ್ವಲ್ಪ ಟೈಮ್ ಬೇಕಾಗುತ್ತೆ ನನಗೆ. ಬಟ್ಟೆ ತೊಳೆಯೋಕ್ಕೆ ಆಗಲಿ, ಪಾತ್ರೆ ತೊಳೆಯೋಕ್ಕೆ ಆಗಲಿ, ಎಲ್ಲದಕ್ಕೂ ನನಗೆ ಟೈಮ್ ಬೇಕಾಗುತ್ತೆ, ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಅದು ಅಲ್ಲದೆ ನಾನು ಈ ಕೆಲಸ ಎಲ್ಲ ಮಾಡಿ ತಿಂಡಿ ತಿನ್ನಬೇಕು ಅಂದರೆ ಸಂಜೆನೇ ಆಗಿಬಿಡುತ್ತೆ ಈ ವಾರ ಮಾಡಿದ ದಿನಕ್ಕೆಲ್ಲ. ಅದಕ್ಕೆ ಅವರು ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಅವರು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾರೆ. ಯಾರಿಗಾದರೂ ಅಷ್ಟೇ, ಒಂದು ಒಳ್ಳೆ ಗಂಡ ಇದ್ದರೆ ಮನೆ ಕೆಲಸದಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಅರ್ಥ ಮಾಡ್ಕೊಳ್ಳಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಮಾಡಿಕೊಡ್ತಾರೆ. ಇವರು ಹಾಗೇನಿಲ್ಲ, ಇವರು ಕೂಡ ಮಾಡಿಕೊಡ್ತಾರೆ. ಆದರೂ ಒಂದೊಂದು ಸಲ ಬೈತಾ ಇರ್ತಾರೆ, ನಿನಗೆ ಮನೇಲೂ ಮಾಡಿ ನಿನಗೆ ಹೊರ್ಗಡೆನೂ ಮಾಡ್ಕೊಂಡು ಬರಬೇಕಾ ಮಾಡ್ಕೊಂಡು ಬರಬೇಕಾ ಹಾಗೆ ಹೀಗೆ ಅಂತ ಇರ್ತಾರೆ. ಆದರೂ ಆಮೇಲೆ ಅವರೇ ಆಯಿತು ಬಿಡು ಮಾಡಿಕೊಡ್ತೀನಿ ಅಂದ್ಬಿಟ್ಟು ಮಾಡಿಕೊಡ್ತಾರೆ. ಅವರೇ ಎಲ್ಲ ಒಗೆದು ಕೊಟ್ಟಿದ್ದರು. ಬಟ್ ಚಿಕ್ಕ ಚಿಕ್ಕ ಬೆಡ್ಶೀಟೆಲ್ಲ ಇತ್ತಲ್ಲ, ಅದನ್ನೆಲ್ಲ ಒಂದು ಎರಡು ಮೂರು ಸಲ ಅಜ್ಜಾಕ್ತಾಯಿದ್ದೆ. ಒಂದು ಸಲ ಉಜ್ಜಿದ್ರೆ ಅಷ್ಟು ಕೊಳೆ ಹೋಗಲ್ಲ. ನಾನು ಅದಕ್ಕೆ ನಾನು ಒಂದು ಮೂರು ನಾಲ್ಕು ಸಲ ನಾನು ನೀರು ಹಾಕೊಂಡು ಹಾಕೊಂಡು ಅಜ್ಜಿ ಹಚ್ತಾನೆ ಇರ್ತೀನಿ. ಅದು ಅಲ್ಲದೆ ಸಿಕ್ಕಾಪಟ್ಟೆ ಸ್ವಲ್ಪ ಮೋಡ ಕೂಡ ಇತ್ತು. ನಾನು ಒಗೆಯೋದೇ ಬೇಡ ಇವತ್ತು ಅಂದ್ಕೊಂಡೆ. ಆದರೆ ನಮ್ಮ ಮನೆಯವರು ಇನ್ನು ಟೈಮ್ ಸಿಗಲ್ಲ ನನಗೆ, ಜಾಸ್ತಿ ಕೆಲಸ ಇರುತ್ತೆ ಅಂದ್ಬಿಟ್ಟು ಇವತ್ತೇ ಒಕ್ಕೋ, ಮೋಡ ಇದ್ದರೆ ಏನಾಗುತ್ತೆ, ಆರುತ್ತೆ ನಿಧಾನಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಆಯಿತು ಅಂದ್ಬಿಟ್ಟು ಒಗೆದು ಕೊಟ್ಟರು. ನಾನು ಕೂಡ ಇದು ಮಾಡಿದೆ. ಬಟ್ ಕೊನೇಲಿ ನೀ ಇನ್ನೊಂದು ಸಲ ಏನಾದರೂ ನಿನಗೆ ಬೆಡ್ಶೀಟ್ ಒಗಿ, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಏನಾದರೂ ಹೇಳು, ನಿನಗೆ ಅವಾಗಿದೆ ನಿನಗೆ ಸರಿಯಾಗಿ ಬಾವಿ ಇದೆ, ಬಾವಿಗೆ ತಗೊಂಡೋಗಿ ಬಿಸಾಕ್ಬಿಡ್ತೀನಿ ನಿನ್ನ ಬಾವಿಗೆ ಎತ್ಕೊಂಡು ಅಂತ ಹೇಳ್ತಾ ಇದ್ದಾರೆ. ಅಯ್ಯಪ್ಪ, ಯಾವಾಗ ನೋಡು ಅದೊಂದು ಮಾತು ಮಾತ್ರ ಹೇಳ್ತಾನೆ ಇರ್ತಾರೆ. ನೀನೇನಾದರೂ ಇನ್ನೊಂದು ಸಲ ನನಗೆ ಕೆಲಸ ಹೇಳಿದ್ರೆ ನಿನ್ನ ಗ್ಯಾರಂಟಿ ಬಾವಿಗೆ ತಗೊಂಡೋಗಿ ಬಿಸಾಕ್ಬಿಟ್ಟು ನಿಮ್ಮ ಅಪ್ಪ ಅಮ್ಮಂಗೆ ನಿಮ್ಮ ಮಗಳು ಎಲ್ಲಿಗೋದ್ಲೋ ಗೊತ್ತಿಲ್ಲ ಅಂತ ಹೇಳ್ತೀನಿ ಅಂತ ಹೇಳ್ತಾ ಎದುರಿಸ್ತಾನೆ ಇರ್ತಾರೆ. ಅದಕ್ಕೆ ಹ್ಞೂ ಎದುರಿ ಆಯಿತು ಬಿಸಾಕು, ಮತ್ತು ಒಳ್ಳೆ ಕೆಲಸ ಆಯಿತು, ನನಗೂ ಕೆಲಸ ಮಾಡೋದು ತಪ್ಪುತ್ತೆ ಅಂತ ಹೇಳ್ತಾ ಇರ್ತೀನಿ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಹಚ್ಕೊಂಡು ರೆಡಿ ಮಾಡ್ತಾಯಿದ್ದೆ. ನನಗೂ ಕೂಡ ಬಟ್ಟೆ ಎಲ್ಲ ಇದು ಮಾಡೋಷ್ಟೊತ್ತಿಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಪಾಪ ಅವ್ರಿಗೆ ಕೆಲಸಕ್ಕೆ ಹೋಗೋಕ್ಕೂ ಆಗಲಿಲ್ಲ, ಟೈಮ್ ಆಗ್ತಾಯಿತ್ತು. ಆದರೂ ಪಾಪ ಒಬ್ಬಳೇ ಮಾಡ್ತಾಳೆ ಅಂತ ಮಾಡ್ತಾಯಿದ್ರು. ಮತ್ತು ಅದನ್ನು ಸ್ವಲ್ಪ ಹಿಂಡಾದರೂ ಒಣಗಾಕಿದ್ರೆ ಬೇಗ ಒಣಗ್ಬೋದು. ಆ ಮೋಡ ಇದ್ದಾಗ ಸ್ವಲ್ಪ ಗಾಳಿಗಾದರೂ ಆರುತ್ತೆ ಅಲ್ವಾ, ಅದಕ್ಕೆ ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಸೇರಿ ಹಿಂಡ್ತಾಯಿದ್ದೀವಿ. ನಾವು ಏಟು ಹೊಡಿಸ್ಕೊಳ್ಳಲ್ಲ ಒಂದು ಏಟು ಅಂತ ಹೇಳಿದ್ದೆ, ಆದರೂ ಕೊನೇಲಿ ಒಂದು ಏಟು ಹೊಡೆದ್ರು. ನಾನಂತೂ ಇವತ್ತು ನಿನ್ನ ಕೈಲಿ ಏಟು ತಿನ್ನಲ್ಲ ಅಂತ ಹೇಳಿದ್ದೆ, ಬಟ್ ಆದರೂ ಲಾಸ್ಟಲ್ಲಿ ಕೊನೇಲಿ ಒಂದು ಎರಡು ಏಟು ಹೊಡೆದ್ರು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.